ಹ್ಮ್.
ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಹಬ್ಬ ಮಾಡ್ಲಿಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದೀವಿ, ಸ್ವಂತ ಊರಿಗೆ, ಬೆಟ್ಟದಳ್ಳಿ. ಸೊ ಹಾಗಾಗಿ ಮಾವಿನ ಸೊಪ್ಪೆಲ್ಲ ಹಾಕ್ತಾ ಇದ್ದೀನಿ. ಸೊ ಈ ಹಬ್ಬ ಗೊತ್ತಲ್ಲ ನಿಮಗೆ, ಬೇವು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತೇಳಿ.
ಅದು ಎಳ್ಳು ಬೆಲ್ಲ ತಿಂದು.
ಎಳ್ಳು ಬೆಲ್ಲನಾ? ಓಕೆ ಸಾರಿ, ಎಳ್ಳು ಬೆಲ್ಲ, ಬೇವು ಬೆಲ್ಲನೂ ಹಾಗೆ ಹೇಳ್ತಾರೆ, ಬೇವು ಬೆಲ್ಲ.
ಬೇವು ಬೆಲ್ಲ ಅಂದರೆ ಸಿಹಿ, ಖುಷಿ, ದುಃಖ ಎಲ್ಲ ಸಮನಾಗಿ.
Yes, okay, whatever it is. And
ಈ ಥರ ವ್ಲಾಗ್ ಮಾಡೋದು ನನ್ನ ಗಂಡ.
yes, ಮಾವಿನ ಸೊಪ್ಪು ತಗೊಬರ್ತಾ ಇದ್ದೀನಿ, ಹಾಕ್ಬಿಟ್ಟು ಇನ್ನೂ ಸುಮಾರು ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಸೊ ಅದು ಬನ್ನಿ ಮಾಡೋಣ, one by one one by one.
ಬನ್ನಿ. ಈ ಕಡೆಗೆ ಬನ್ನಿ, ಈ ಕಡೆ. ಇಲ್ಲಿ ಹಾಕಿ ಸಾ.
ಮಾಡ್ಕೊಂಡಿದ್ಯಾ?
ಹಾಂ,
ಈಗ ಅಯ್ಯೋ ಮಾವಿನ ಎಲ್ಲಿ ಬದ್ ನಿಂಚು ನೋಡ್ತೀಯಾ? ರೆಡಿ ಮಾಡಿಟ್ಟಿದ್ದೀನಿ.
ರೆಡಿ.
ಇಲ್ಲಿ ಬೇವಿನ ಸೊಪ್ಪು ನಮ್ಮ ತೋಟದಲ್ಲೇ ಇದೆ. ಸೊ ಹಾಗಾಗಿ ಬೇವು ಕುಯ್ಕೊಂಬರೋಣ ಬನ್ನಿ.
ಒಳಗೆ
ನೀನೆಲ್ಲೋ ನಾನಲ್ಲೇ.
ತಡ್ರಿ.
ಎಸ್, ತುಂಬ ಚಿಕ್ಕ ಗಿಡ ಆಯ್ತಾ. ಮಳೆ ಬಂದಿದ್ರೆ ಇದಕ್ಕೆಲ್ಲ ಚಿಗುರ್ಕೊಂಡು ಎಲೆಗಳೆಲ್ಲ ಚಿಗುರು ಬರ್ತಿತ್ತು. ಮಳೆ ಇಲ್ವಲ್ಲ, ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ ಇಷ್ಟೇ. ಸೊ ಇದರಲ್ಲೇ ಒಂದು ಚೆನ್ನಾಗಿರೋವಂಥದ್ದು ಒಂದು ಎರಡು ಮೂರು ಎಲೆ ತೊಗೊಂಡೋಗ್ಬ.
ಊಟಕ್ಕೊಂದೆರಡು, ತಿನ್ನಕ್ಕೊಂದೆರಡು, ಪೂಜೆಗೊಂದೆರಡು ತಗೊಳ್ಳಿ, ಸಾಕು.
ಸೊಪ್ಪು ಕುಯ್ಕೊಂಬಂದಿದ್ವಿ. ಬೇವಿನ ಸೊಪ್ಪು ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ ಅನ್ಕೋತೀನಿ, ಜಾಸ್ತಿ ತಿನ್ನಬಾರ್ದು.
ತಿಂದ್ರೆ ದೇವರು ಒಳ್ಳೇದು ಮಾಡ್ತಾರೆ.
ಒಂದೆರಡು ಎಲೆ ತಿಂದ್ರೇ ದೇವರು ಅಷ್ಟೇ. ಎಸ್,
ಹ್ಮ್ ಏನ್ ಮಾಡ್ತಾ ಇದೀರಿ?
ಎಣ್ಣೆ ಮಸಾಜ್ ಹಬ್ಬದ ಪ್ರಯುಕ್ತ, ಯುಗಾದಿ ಹಬ್ಬದ ಪ್ರಯುಕ್ತ ಎಣ್ಣೆ ಮಸಾಜ್ ಮಾಡ್ತಾ ಇದ್ದಾರೆ.
ಹಬ್ಬದ ಪ್ರಯುಕ್ತ ಕೈಯೆಣ್ಣೆ ಹಾಕ್ತಾ ಇದ್ದೀನಿ.
ಚಂದ ಮಸಾಜ್ ಆಗಲಿ. ಕೇರಳದಲ್ಲಿ ಮಸಾಜ್ ಸೆಂಟ್ರ್ ಇದಾವಲ್ಲ, ಆಟೆ ಅಲ್ಲಿ ಫಿಫ್ಟೀನ್ ತೌಸಂಡ್ ಏನೋ ಇರುತ್ತೆ ಮಸಾಜ್ಗೆ.
ಅಲ್ಲಿ ಹೋಗಿ
ಫಿಫ್ಟೀನ್ ತೌಸಂಡಿಂದ ಇನ್ನೂ ಕಾಸ್ಟ್ಲಿ ಇರುತ್ತೆ. ಸೊ ಇಲ್ಲಿ ನಮ್ಮದು ನ್ಯಾಚುರಲ್ ಮಸಾಜ್ ಸೆಂಟ್ರ್ ಇದು.
ನಾನು ಮಸಾಜ್ ಗರ್ಲ್.
ಹ್ಞೂ, ಮಸಾಜ್ಗಲ್ಲ,
ಮತ್ತೆ aunty
whatever it is. Okay,
ಸಾಕು, ಪಾಸ್ ಮಾಡಲಾ? ಹಾಂ, ಹಾಕು.
ಮಸಾಜ್ ಮಾಡಿಕೊಂಡು ಅದಾದಮೇಲೆ ಸ್ನಾನ, ಇದೆಲ್ಲ
ಮಸಾಜ್ ಬಿಡ್ತಾ ಇಲ್ಲ ಅವಾಗಿಂದ,
ಇದೆಲ್ಲ ಮುಗಿದು ಎಲ್ಲ ರೆಡಿ ಆಗ್ತಾ ಇದೀವಿ ನೋಡಿ.
ಬಿಡಲ್ಲ ಅದು. ಅಷ್ಟೇ.
ಉದ್ದಕ್ಕೆ ಚೆನ್ನಾಗಿ ಕಾಣ್ತಾ ಇತ್ತು.
ಬೇವು
ಬೇವು ಬೆಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮಪ್ಪ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಎಲೆ ಮತ್ತು ಈ ಥರ ಮಿಕ್ಸ್ ಮಾಡ್ದಿರ ಕೆಲವ್ರು ತಿಂತಾರೆ. ಸೊ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಅದನ್ನು ಪುಡಿ ಪುಡಿ ಮಾಡಿ ಅದ್ರ ಜೊತೆಗೆ ಎಲೆಗಳನ್ನ ಮಿಕ್ಸ್ ಮಾಡಿಬಿಟ್ಟು ತಿನ್ನೋವಂಥದ್ದು. ಜೊತೆಗೆ ಹಣ್ಣು ತುಪ್ಪ ಮಾಡ್ತೀವಿ. ಸೊ ಈ ಥರ ನೀವು ಯಾವ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ.
ಎಸ್, ರೆಡಿ ಮಾಡ್ಕೊಳ್ಳಿ ಬೇಗ ಬೇಗ.
ನೀವು ಹಿಂಗೆ ನಡ್ಗಾಡ್ತೀರಿ.
ಹ್ಞೂ ಅಮ್ಮ ರೆಡಿ ಮಾಡ್ಕೊಂಡ ಇದೆ.
ಸ್ಟೂಲ್ ಒರೆಸಿ ಸ್ಟೂಲ್ ಮೇಕವ ಇಡಬೇಕು.
ಫೋಟೋ ತಗೊಂಡು ಎಲ್ಲಿಗೆ ಹೋಗಿದ್ರಿ?
ಹ್ಞೂ ಫೋಟೋ ವಾಶ್ ಮಾಡಿಬಿಟ್ಟು ನೋಡಿ, ಹೂವು ಮತ್ತು ಗರ್ಕೆ.
ಫೋಟೋ ತಗೊಂಡು. ಹ್ಞೂ, ಚೆನ್ನಾಗಿದೆ ಗಣೇಶ.
ಮೈ ದೋಸ್ತ್ ಗಣೇಶ. ನನ್ನ
ದೋಸ್ತು ಎಷ್ಟು ದಿನ ಓಡಾಡಿದ್ದೀರಾ ದೋಸ್ತ್ ಜೊತೆ?
ನನ್ನ ಜೊತೆ, ನನ್ನ ದೋಸ್ತ್ ನನ್ನ ಜೊತೆನೇ ಇರ್ತಾರೆ. ಅದಕ್ಕೆ
ಅದಕ್ಕೆ.
ಅದಕ್ಕೆ ಹೂವು ಹೂವು.
ಅಯ್ಯೋ ಕೋಸಂಬರಿ ಎಲ್ಲ ಒಟ್ಟಿಗೆ. ಹಾಂ, ಒಳ್ಳೆ ನೋಡಿ ಅಲ್ಲಿ ಪುಳಿಯೋಗರೆ ಅದನ್ನೆಲ್ಲ ಮಿಕ್ಸಪ್ಪಲ್ಲಿ ಹಾಕ್ಬಿಟ್ಟವ್ರೆ.
Is it?
ದೇವ್ರ ಮನೆ ಯಾವಾಗಲೂ.
ಇದು ಊಟದ ಸಮಯ, ಊಟ ಮಾಡ್ತಾಯಿದ್ದೀವಿ ನೋಡಿ. ಪುಳಿಯೋಗರೆ, ವಡೆ,
ಏನಿದು ಪುಳಿಯೋಗರೆ,
ವಡೆ,
ಪಾಯಸ,
ವಡೆ,
ಕೋಸಂಬರಿ ಅಲ್ಲಿದೆ, ಇನ್ನೂ ತಂದಿಲ್ಲ ಅಮ್ಮ.
ಒಬ್ಬಟ್ಟು, ಸೊ ಈ ಥರ ಮಾಡಿದ್ದಾರೆ.
ಎಲ್ಲಿದೆ?
ಅಡುಗೆ ಮನೇಲಿದೆ, ತರ್ತೀನಿ.
ಕೋಸಂಬರಿ ಉಂಟಾ? ಹ್ಞೂ
ಇದು ವಿತೌಟ್ ಪುಳಿಯೋಗರೆ
ಹ್ಞೂ
ಪ್ಯಾಕೆಟ್, ಹೋಮ್ ಮೇಡ್ ಪುಳಿಯೋಗರೆ ಇದು.
ಹೌದಾ?
ರೆಸಿಪಿ ಬೇಕಂದರೆ ಕಾಮೆಂಟ್ ಮಾಡಿ, ನಾವಾ ಅತ್ತೆ ಕೈಲಿ ಮಾಡಿಸ್ಬಿಟ್ಟು ಹೇಳ್ತೀನಿ.
ಓಕೆ ಓಕೆ. ಹ್ಞೂ ಸರಿ.
ಚೆನ್ನಾಗಿದೆ ಟೇಸ್ಟ್.
ಹಾಂ ಎಸ್, ಎಲ್ಲಿಗೆ ಬಂದಿದ್ದೀವಿ ಇವಾಗ?
ಊರಿಗೆ ಬಂದಿದ್ದೀವಿ, ಅಮ್ಮನ ಮನೆಗೆ, ಕೂಡಿಗೆ.
ಊರಿಗೆ. ಯಾವ ಊರಿಗೆ? ಕೂಡ್ಗೆಗೆ. ಹಾಂ ಬಂದಿದ್ದೀವಿ.
ಯಾಕೆ ಅಂದರೆ ಹಬ್ಬ, ಇವರು ನಮ್ಮನ್ನ ಏನಂತಾರೆ, ನಮ್ಮನ್ನ ನೋಡ್ಬೇಕು ಅಂತ ಇರ್ತಾರೆ.
ಹ್ಞೂ ಬಬ್ಲು ಇಲ್ಲಿದ್ಲಲ್ಲ, ಸೊ ಹಾಗಾಗಿ ಹಬ್ಬ ಎಸ್, ಹಾಗಾಗಿ ಬಂದ್ವಿ ನಮ್ಮಲ್ಲಿ.
ಸೊ ಹಂಗಾಗಿ ಹಾಂ ಬಬ್ಲುನು ನೋಡ್ದಂಗೆ ಆಗತ್ತೆ. ಅದಕ್ಕೆ ಅಲ್ಲೇ ಹಬ್ಬ ಮಾಡಿ ಮುಗಿಸಿ ಮಧ್ಯಾಹ್ನ ತನಕ, ಇವಾಗ ಮಧ್ಯಾಹ್ನ ಮೇಲೆ ಇಲ್ಲಿಗೆ ಬಂದ್ವಿ.
ಹ್ಞೂ ಯಾ
ಬಬ್ಲು ಎಲ್ಲಿದ್ದಾಳೆ ತೋರಿಸಿ ಒಂದ್ಸಲ.
ಬಬ್ಲು ಅಲ್ಲಿದ್ದಾಳೆ ಮೇಲೆ, ಹೊರಗಡೆ ಇದ್ದಾಳಾ?
ಅಲ್ಲೆಲ್ಲ ಹೊರಗಡೆ ಇದ್ದಾಳೆ, ವಿಡಿಯೋ ಒಂದೊಂಚೂರು. ಹಾಂ,
ಹಾಂ ನೋಡಿ ಇಲ್ಲಿ ಬಬ್ಲು ಇಲ್ಲ ಆಟ ಆಡ್ತಿದ್ದಾಳೆ. <laughs> ಹಾಂ ಎಸ್, ಬಬ್ಲು ಏನು ಮಾಡ್ತಿದ್ಯಾ? ಹಾಂ ಬಬ್ಲು, ಬಬ್ಲಿ. ಹ್ಞೂ ಬಬ್ಲು ಬರಲ್ಲ ಬಬ್ಲು. ಹ್ಞೂ ಫುಲ್ ಅಲ್ಲೇ ಸೆಟ್ಲ್ ಆಗ್ಬಿಟ್ಟವಳೆ ಫ್ರೆಂಡ್ಸ್ಗಳ ಜೊತೆ. ಹ್ಞೂ
ಅದ್ರ ಮೇಲೆ ಐತಲ್ಲ ಒಂದು, ಇದು ನೈಟ್ ಊಟಕ್ಕೆ ಎಲ್ಲ ತಗೋತಾ ಇದ್ದಾರೆ.
ಹ್ಞೂ
ಟೈಮಿಂಗ್ ತೋರಿಸಿಲ್ಲ. ಅಯ್ಯೋ ಹೇಳ್ಬಿಟ್ಟು ಅದನ್ನ
ಟೈಮಿಂಗ್ ಏನು ಗೊತ್ತಾಗಲ್ಲ.
ಗೊತ್ತಾಗಲ್ಲ ಕಣಮ್ಮ, ನಾವು ಹಾಕೋದೇ ಯಾವಾಗಲೂ ಅವ್ರು ನೋಡೋದೇ ಯಾವಾಗಲೂ. ಮಾತಾಡಿದೆಲ್ಲ ಬಂತು ಅಲ್ಲಿ.
ಬರಲಿ ಬರಲಿ, ನಮಗೆ ಇದಾಗಬಾರ್ದು.
ಯಾವ್ದೋ ಅಲ್ಲ, ಆರು ಗಂಟೆ ಅಂತೆಲ್ಲ ಹೇಳಿ.
ಮತ್ತೆ ಎಡಿಟ್ ಮಾಡೋದು ಅರ್ಧ ಗೊತ್ತಾಗಲ್ಲ. ನೀನು ಮತ್ತೆ ಹೇಳ್ಬಿಟ್ಟು ಮತ್ತೆ ಸಿಗಾಕಂತೀಯ ನೀನು. ಹೇ ನೀನು ಒಳ್ಳೆ.
ಅದೇ ಸಾಕ್ರೆ ಉದ್ದ ಯಾಕಂತ ಕೊಯ್ತೀರ.
ಹ್ಞೂ ಎಸ್, ಪುಟ್ಬಾಳೆಗೊನೆ ಒಂದೇ ಒಂದು ಐತಲ್ವಾ?
ಒಂದೇ ಅದ್ರದ್ದು ಇದು ಸುಮಾರು ಇದಾವ ಆ ಕಡೆ.
ಹ್ಞೂ
ಬಿಟ್ಟಿರ್ತೀವಿ. ಓ ಇಲ್ಲಿ ನೋಡಿ, ಸೀಬೆ ಮರದಲ್ಲಿ ನನ್ನ ಮರದಲ್ಲಿ ಎಷ್ಟು ಚಿಗುರಿದೆ ಅಂತ. ಯಾವ್ದಪ್ಪ ಬನ್ನಿ ಇಲ್ಲಿ, ನಮ್ಮ ಮನೆಗಳ ಗಿಡಗಳ ಪರಿಚಯ ಮಾಡಿಸ್ತೀನಿ ನಿಮ್ಗೆ.
ಯಾವುದಪ್ಪ ಜಮ್ನೇರಳೆ ಮರ?
ಇದು
ಜಾಸ್ತಿ ಮಾಡಬೇಡ.
ಆಯ್ತು, ಅದಕ್ಕೆ ಆಗ್ಲೇದೆಲ್ಲ ಕಟ್ ಮಾಡ್ಬಿಟ್ಟಿದ್ವಿ.
ಯಾವ್ದಿದ
ಇದು ಜಮ್ನೇರಳೆ ಹಣ್ಣಿನ ಮರ ಇರ್ತಿತ್ತು ಯಾವಾಗ್ಲೂ.
ಐತಲ್ಲ ಅಲ್ಲೊಂದು ಯಾವ್ದು ಹಣ್ಣು ಅಲ್ಲೊಂದು ಕಾಯಿ ಕಾಣ್ತಿದೆ.
ಹಾ ಹಾ ಅಲ್ಲೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ ವಿಡಿಯೋ ನೋಡ್ತಾ ಇರೋರ್ಗೆ.
ಹ್ಞೂ
ಅಲ್ಲಿ ಮೇಲಿದೆ. ಇದು ಮಾವಿನ ಮರ, ಎಲ್ಲರಿಗೂ ಗೊತ್ತಿರುತ್ತೆ.
ನೋಡೋರು ಗೊತ್ತಾಗಲ್ಲ.
ನೋಡಿ ರೋಸು.
ನೋಡಿ ಅಲ್ಲಿದೆ, ಇಲ್ಲಿ.
ಕೆಡಗ್ಲ ಅಂದ
ಹಾ ತುಂಬಾ ಹಿಟ್ಟಲ್ಲಿದೆ ಪಾಪ.
ಹಾಂ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ.
ಇದು ಜೊಲ್ಲೆ
ಪಾಸ್ ಮಾಡಿ ಪಾಸ್ ಮಾಡಿ, ಅಪ್ಪ ಕೆಡದು.
ಇಲ್ಲಿ ಈರುಳ್ಳಿ ಗಿಡ ಹಾಕೊಂಡಿದ್ದಾರೆ.
ಇನ್ನೆಲ್ ಮೇಲವ ನೋಡ್
ತಂಗಿ ತಂಗಿ ಹಾಕಿರೋದು
ಏನು ಮೋಸ್ಟ್ಲಿ ಬೆಳ್ಳುಳ್ಳಿ ಬಿಡ್ಬೋದು ಅಂತ ಕಾಣುತ್ತೆ.
ಇನ್ನೆಲ್ ಮೇಲವ ನೋಡುವ ಸಿಕ್ಕಿಲ್ಲ ನಮ್ಗೆ.
ಸುಮ್ಮನೆ ಹಂಗೆ ಕಾಣಿಸ್ತದೆ ಅಂತ.
ಹಾಂ ಹೇಳಿರಿ,
ಸಿಕ್ಕಿಲ್ಲ
ಹಿಂದಕ್ಕೆ ಎಳಿಬೇಕು
ಇಲ್ಲ, ಅದ್ ಕಾ ಸಿಗ್ತಾ ಇಲ್ಲ, ಸಣ್ಣದು ಪಾಪ.
ಅಲ್ಲ ಹೇಳ್ತೀನಿ, ಜಮ್ನೇರಳೆ ಇತ್ತಲ್ಲ,
ಎಲ್ಲ ತೋರ್ಸು.
ಸ್ವಲ್ಪ
ಜಮ್ನೇರಳೆ ಹೋಗಿರುತ್ತೆ, ಹುಳ ಇರುತ್ತೆ ನೋಡ್ಕ.
ಹೋಗಿದ್ಯೋ ಏನದು?
ಹುಳ ಏನಿಲ್ಲ, ಸ್ವಲ್ಪ ಹೊಡ್ಬೇಕು.
ಏನಣ್ಣ ಜಮ್ನೇರಳೆ ಅಲ್ವಾ ಅದು?
ನನ್ನ ಹಿಡಿದು ತೋರಿಸಿ ಅಂದ್ರೆ ಇವ್ರು ಹುಡ್ಕೊಬಿಟ್ರು ನೋಡಿ
ಏನಪ್ಪ?
ಅದೇ ಇದು ಒಂಥರ ಕೆಪ್ ಹಳದಿ.
ಪಾಪ. ಆದ್ರೆ ಫೈನಲ್ ಆಗಿ ಒಂದು ಕಿಟ್ ಕೊಟ್ರು. ಇವತ್ತು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದೆ. ಬೇಗ ಹಾಕೋ, ಬೇಗ ಬೇಗ ಪಾಸ್ ಮಾಡ್ಕೋಬೇಕು ನಾವೇ. ಸರಿ ಆಯ್ತಲ್ಲ. ಅಯ್ಯೋ ಉಪ್ಪಿನಕಾಯಿ ಒಂದು ಗಂಟೆ. ಒಬ್ಬಟ್ಟು ಅಯ್ಯೋ, ಆ ಕಡೆ ಹಾಕ್ಬೇಕು ಸಂಜು. ಹ್ಮ್
Thank you for watching my video. Yes, ಇಷ್ಟೆಲ್ಲ ಪದಾರ್ಥಗಳು ಈಗ ಹೇಳ್ತೀನಿ ನೋಡಿ ಅಷ್ಟೇ. Thank you ನಮ್ಮ ನನ್ನ ವಿಡಿಯೋ ನೋಡ್ತಿರೋದಕ್ಕೆ thank you very much.
ಆಹ ಈ ಜನ್ಮವೇ ಆಹ ದೊರಕಿದೆ ರುಚಿ ಆ ಸಾಂಗ್ ಹಾಕ್ತೀರಾ?
Ugadi ಹಬ್ಬದ ಈ ದಿನದ ವಿಶೇಷತೆ ಇಷ್ಟೊಂದಿತ್ತು. ಸೊ ಇದು ರಾತ್ರಿಯ ಊಟ,
ಬೇಡ ಬಿಡ, ಹೋಗ್ಲಿ. ಮೂರು ಥರ ಹಾಕ್ಬಾರ್ದು, ಒಂದೇ ಸರಿ.
ಪ್ರಿಯ ಅವ್ರ ಮನೆ, ಒಬ್ಬಟ್ಟು, ಹಪ್ಪಳ, ಉಪ್ಪಿನಕಾಯಿ ಮತ್ತು ವಡೆ, ಅನ್ನ ಸಾಂಬಾರು, ಜೊತೆಗೆ ಕೋಸಂಬರಿ, ಜೊತೆಗೆ ಬೆಳಗ್ಗೆ ಮಾಡಿದ್ದಂಥ ಪುಳಿಯೋಗರೆ.
ಬೇಡ ಅಂತ.
ಸೊ ಇಷ್ಟು ಕೂಡ ಇವತ್ತಿನ ವಿಶೇಷತೆ.